ಸಾರ್ವಜನಿಕರಿಗೆ ಮೂಲಭೂತ ಸೌಕರ್ಯಗಳನ್ನು ನೀಡದೆ ಅವೈಜ್ಞಾನಿಕವಾಗಿ ಟೋಲ್ ಪ್ರಾರಂಭಿಸಿ ಸುಂಕ ವಸೂಲಾತಿ ಮಾಡುತ್ತಿರುವುದನ್ನು ನಿಲ್ಲಿಸುವಂತೆ ಒತ್ತಾಯಿಸಿ ಕಾಂಗ್ರೆಸ್ ಪಕ್ಷದ ಮುಖಂಡರು ಮತ್ತು ಸಾರ್ವಜನಿಕರು ತಾಲೂಕಿನ ಮಳವಳ್ಳಿ ಕೊಳ್ಳೇಗಾಲದ ಮುಖ್ಯ ರಸ್ತೆಯ ಸುಂಕ ವಸೂಲಾತಿ ಕೇಂದ್ರ ಮುಂದೆ ಪ್ರತಿಭಟನೆ ನಡೆಸಲಾಯಿತು. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ದೊಡ್ಡಯ್ಯ ನೇತೃತ್ವದಲ್ಲಿ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಸುಂಕ ವಸೂಲಾತಿ ಕೇಂದ್ರ ಮುಂದೆ ಜಮಾಯಿಸಿ ಪ್ರಾಧಿಕಾರ ವಿರುದ್ಧ ಸುಂಕ ವಸೂಲಾತಿಯನ್ನ ನಿಲ್ಲಿಸುವಂತೆ ಒತ್ತಾಯಿಸಿ ರಸ್ತೆ ತಡೆದು ಪ್ರತಿಭಟನೆ ಮಾಡಿ ಘೋಷಣೆ ಕೂಗಿದರು. ನಂತರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ದೊಡ್ಡಯ್ಯ ಮಾತನಾಡಿ, ಈ ರಸ್ತೆ ಸಾಕಷ್ಟು ಅಪಘಾತಗಳು ನಡೆಯುತ್ತಿವೆ. ರಸ್ತೆಗಳನ್ನ ಮೊದಲು ಸರಿಪಡಿಸಿ ಜೋಡಿ ರಸ್ತೆ ಮಾಡಿ ಬಳಿಕ ಸುಂಕ ವಸೂಲಿ ಮಾಡಲಿ, ಅಲ್ಲಿಯವರೆಗೂ ಸುಂಕ ವಸೂಲಾತಿ ನಿಲ್ಲಬೇಕು ಎಂದು ಒತ್ತಾಯಿಸಿದರು. ಮನ್ಮುಲ್ ನಿರ್ದೇಶಕ ವಿಶ್ವಾಸ್ ಮಾತನಾಡಿ, ಮಳವಳ್ಳಿ ಟೌನ್ನ ಟೋಲ್ ಗೇಟ್ ಇಂದ ಪ್ರವಾಸಿ ಮಂದಿರದವರೆಗೂ ರಸ್ತೆ, ಸೇತುವೆ ಮತ್ತು ವೃತ್ತಗಳನ್ನ ನಿರ್ಮಿಸಬೇಕು. ನಂತರ ಸುಂಕ ವಸೂಲಾತಿ ಮಾಡಲಿ. ಜೊತೆಗೆ ಟೋಲ್ ನಿರ್ಮಾಣ ಮಾಡಿರುವುದು ಅವೈಜ್ಞಾನಿಕವಾಗಿದ್ದು, ಸತ್ಯಗಾಲ ಪ್ಲಾಜಾ ಎಂದು ನಾಮಫಲಕ ಹಾಕಿದ್ದು, ಇದು ಚಾಮರಾಜನಗರ ಜಿಲ್ಲೆಯ ಗ್ರಾಮದ ಹೆಸರು ಹಾಕಿದ್ದಾರೆ. ಮಂಡ್ಯ ಜಿಲ್ಲೆಯ ಹೊಸಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಹೊಸಹಳ್ಳಿ ಪ್ಲಾಜಾ ಎಂದು ಹಾಕಬೇಕಾಗಿತ್ತು. ಇದಲ್ಲದೆ ಉದ್ಘಾಟನೆ ವೇಳೆ ಸ್ಥಳೀಯ ಶಾಸಕರು, ಜನಪ್ರತಿನಿಧಿಗಳು, ಜಿಲ್ಲಾಧಿಕಾರಿಗಳು, ತಾಲೂಕಾ ಆಡಳಿತಾಧಿಕಾರಿಗಳನ್ನು ಆಹ್ವಾನಿಸದೆ ಉದ್ಘಾಟಿಸಿರುವುದು ಖಂಡನೀಯ. ಕೂಡಲೇ ಸುಂಕ ವಸೂಲಾತಿ ನಿಲ್ಲಿಸಿ ಸಾರ್ವಜನಿಕರಿಗೆ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಬೇಕು. ಪ್ರತಿಭಟನೆಯಲ್ಲಿ ತಾಲೂಕಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಪುಟ್ಟಸ್ವಾಮಿ, ಸಿಡಿಸಿ ಅಧ್ಯಕ್ಷ ರವೀಂದ್ರ ಕುಮಾರ್, ತಾಲೂಕಾ ಯುವ ಘಟಕದ ಅಧ್ಯಕ್ಷ ಶ್ರೀಕಾಂತ್, ಮುಟ್ಟನಹಳ್ಳಿ ಅಂಬರೀಶ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು.
ಅವೈಜ್ಞಾನಿಕವಾಗಿ ನಿರ್ಮಾಣಗೊಂಡಿರುವ ಟೋಲನ್ನ, ಅವೈಜ್ಞಾನಿಕವಾಗಿ ಟೋಲನ್ನು ನಿರ್ಮಿಸಿ ಹಣ ವಸೂಲಿ ಮಾಡುತ್ತಿರುವುದನ್ನ, ಹಣವನ್ನ ನೀಡಿ ಟೋಲ್ ವಸೂಲಾತಿಯನ್ನ, ಟೋಲ್ ವಸೂಲಾತಿಯನ್ನ, ಟೋಲ್ ವಸೂಲಾತಿಯನ್ನ, ಅವೈಜ್ಞಾನಿಕ ಟೋಲನ್ನ, ಅವೈಜ್ಞಾನಿಕ ಟೋಲನ್ನ, ಅವೈಜ್ಞಾನಿಕ ಟೋಲನ್ನ, ಅವೈಜ್ಞಾನಿಕ ಟೋಲನ್ನ, ಅವೈಜ್ಞಾನಿಕವಾಗಿ ನಿರ್ಮಾಣಗೊಂಡಿರುವ ನಮ್ಮ ಬೇರೆ ಗಡಿ ಟೋಲನ್ನ, ಅವೈಜ್ಞಾನಿಕವಾಗಿ ಬೇರೆ ಗಡಿಯಲ್ಲಿ ನಿರ್ಮಾಣಗೊಳ್ಳಬೇಕಾಗಿರುವ ಟೋಲನ್ನ.
ಮಂಡ್ಯ ಜಿಲ್ಲೆ.